Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತ ಬನ್ನಿ ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ಇದು ನಾವು ನ್ಯೂ ಇಯರ್ಗೆ ಹೋಗಿದ್ದಂಥ ಒಂದು ವಿಡಿಯೋ. ಫಸ್ಟ್ ಟೈಮ್ ನಾವು ಫ್ಯಾಮಿಲಿ ಜೊತೆ ಗೋವಾ ಹೋಗಿದ್ವಿ. ತುಂಬ ಡೇಸ್ ಆದಮೇಲೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ ಅನಿಸುತ್ತೆ. ಸಣ್ಣ ಮಗು ಇದ್ದಾಗ ಆಬ್ವಿಯಸ್ಲಿ ತುಂಬ ಆಕ್ಯುಪೈಡ್ ಆಗಿರ್ತೀವಿ. ಸೊ ಅದರಿಂದ ನಾನು ಬೇಗ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಫೈನಲ್ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಾನು, ಅಮ್ಮ, ಅಣ್ಣ, ಹಾಗೆ ನನ್ನ ಹಸ್ಬೆಂಡು ಮತ್ತು ನಮ್ಮ ಅಣ್ಣನ ಫ್ರೆಂಡ್ ಕೂಡ ಒಬ್ಬರು ಬಂದಿದ್ದರು. ಸೊ ಟೋಟಲ್ 5 ಮೆಂಬರ್ಸ್ ನಾವು ಹೋಗಿದ್ವಿ. ಹೆಂಗಾಯಿತು ಅಂದರೆ ತುಂಬ ಸಡನ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ನ್ಯೂ ಇಯರ್ಗೆ ಏನು ಮಾಡೋಣ, ಎಲ್ಲೋಗೋಣ ಅಂತ ಕನ್ಫ್ಯೂಷನಲ್ಲಿದ್ದಾಗ ನಂಗೆ ತುಂಬ ಡೇಸಿಂದ ಗೋವಾ ಹೋಗಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಸೊ ಸಡನ್ನಾಗಿ ನೈಟ್ ಪ್ಲ್ಯಾನ್ ಮಾಡಿಕೊಂಡು ನಾವು ಬೆಳಗ್ಗೆ ಹೊರಟಿದ್ದಂಥದ್ದು. ಸೊ ಯಾವುದೇ ಥರದ ಪ್ರಿಪ್ರೇಷನ್ ಇರಲಿಲ್ಲ. ಸೊ ಸಡನ್ನಾಗಿ ಹೋಗಿದ್ದಂಥದ್ದು. ಸೊ ನಾವು ಇಲ್ಲಿಂದ ಹೊರಟಾಗ ಮಧ್ಯಾಹ್ನ ಆಗೋಗಿತ್ತು, ಅರೌಂಡ್ 1 ಓ ಕ್ಲಾಕ್ ಆಗಿತ್ತು. ಧಾರವಾಡ ರೀಚ್ ಆಗೋವರೆಗೂ ಅರೌಂಡ್ 8 ಓ ಕ್ಲಾಕೆ ಆಗೋಗಿತ್ತು. ಸೊ ಟೀ ಬ್ರೇಕಿಗೆ ಅಂತ ನಿಲ್ಲಿಸಿದ್ವಿ. ಮಧ್ಯಾಹ್ನ ಲಂಚ್ ಮಾಡ್ಕೊಂಡಿದ್ವಿ. ಸೊ ಅದಕ್ಕೆ ಇಲ್ಲಿ ಟೀ ಏನಾದರೂ ಕುಡಿಯೋಣ, ಟೀ ಅಥವಾ ಕಾಫಿ ಅಂದ್ಕೊಂಡು. ನನಗಂತೂ ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗಿತ್ತು, ಇಷ್ಟೊಂದು ಲಾಂಗ್ ಎಲ್ಲ ಬಂದೇ ಇರಲಿಲ್ಲ. ಸೊ ತುಂಬ ಟಯರ್ಡ್ ಫೀಲ್ ಆಗ್ತಾಯಿತ್ತು. ಸೊ ಒಂದು ಕ್ವಿಕ್ಕಾಗಿ ಏನಾದರೂ ತಿನ್ಕೊಂಡು ಸ್ನ್ಯಾಕ್ಸ್ ಥರ ಹೋಗೋಣ ಅಂತ ಬಂದ್ವಿ. ಇದು ಯಾವುದೋ ಧಾರವಾಡ ಮೇನ್ ರೋಡಲ್ಲಿದೆ, ಮಿಶ್ರಪೇಡ ಅಂತ ಅಂದ್ಕೊತೀನಿ. ಸೊ ತುಂಬ ಜನ ಇದ್ದರು. ನೋಡೋಣ ಏನಾದರೂ ಟ್ರೈ ಮಾಡೋಣ ಅಂತ ಇಲ್ಲಿ ಬಂದ್ವಿ. ತುಂಬಾ ಚೆನ್ನಾಗಿದೆ ಆ್ಯಂಬಿಯನ್ಸ್ ಎಲ್ಲ. ಸೊ ಇಲ್ಲಿ ಕಾಫಿ ಅಥವಾ ಟೀ ಏನಾದರೂ ಕುಡ್ಕೊಂಡು ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ.
ಅಲ್ಲಿ ನೀನು ಮಾಡು, ನೀನು ಮಾಡೋರು. ಚಿಕನ್.
ಸೊ ಆಫ್ಟರ್ 40 ಮಿನಿಟ್ಸ್ವರೆಗೂ ವೆಯ್ಟ್ ಮಾಡಿದ್ಮೇಲೆ ಫೈನಲಿ ನಮ್ಮ ಕಾಫಿ ಮತ್ತು ಬಜ್ಜಿ ಬಂತು. ಸೊ ಕುಡ್ಕೊಂಡು ಅಲ್ಲಿಂದ ಹೊರಟ್ವಿ. ನನಗೆ ಸ್ವಲ್ಪ ಹೆಡ್ಡೇಕ್ ಇದ್ದಿದ್ದರಿಂದ ಕಾಫಿ ಕುಡಿದ್ರೆ ನನಗೆ ಸರಿ ಹೋಗುತ್ತೆ, ಅದರ್ವೈಸ್ ಇನ್ನೂ ಹೆಕ್ಟಿಕ್ ಆದಂಗೆ ಅನಿಸುತ್ತೆ. ಸೊ ಕಾಫಿ ಹೇಳ್ಕೊಳ್ಳೋಷ್ಟು ಚೆನ್ನಾಗಿರಲಿಲ್ಲ, ಬಟ್ ಓಕೆ ಓಕೆ ಆಗಿತ್ತು. Something is better than nothing ಅನ್ನೋ ಥರ ಆಯಿತು. ಸೊ ಈ ಹೋಟೆಲ್ದು ಲುಕ್ ಹೀಗೆ ಬರುತ್ತೆ. ಮೇಯ್ನ್ ರೋಡಲ್ಲೇ ಸಿಗುತ್ತೆ ಧಾರವಾಡ ಹೋಗುವಾಗ. ಆಲ್ಮೋಸ್ಟ್ ಧಾರವಾಡವರೆಗೂ ರೋಡ್ ಚೆನ್ನಾಗಿದೆ, ಅದಾದಮೇಲೆ ಇರೋದು ಟಾಸ್ಕ್ ನಮಗೆ. ತುಂಬ ರೋಡೆಲ್ಲ ಹದಗೆಟ್ಟೋಗಿದೆ ಅಂತಲೇ ಹೇಳ್ಬೋದು. ತುಂಬ ಕೇರ್ಫುಲ್ಲಾಗಿ ಓಡಿಸ್ಬೇಕು. ಅದು ಎಸ್ಪೆಷಲಿ ನೈಟ್ ಹೋಗೋರಂತೂ ತುಂಬ ಕೇರ್ಫುಲ್ಲಾಗಿ ಓಡಿಸ್ಬೇಕು. ಅರೌಂಡ್ 150 ಕಿಲೋಮೀಟರ್ಸ್ ಅಷ್ಟು ಘಾಟ್ ಸೆಕ್ಷನ್ ಬರುತ್ತೆ. ಸೊ ಅಲ್ಲಿ ಸ್ವಲ್ಪ ಮಿಡಲಲ್ಲಿ ಈ ರೋಡ್ ಇವಾಗ ಕನ್ಸ್ಟ್ರಕ್ಟ್ ಮಾಡ್ತಿರೋದೆಲ್ಲ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು. ಗೈಸ್, ಫೈನಲಿ 11:30ಗೆ ನಾವು ಬಂದಿದ್ದೀವಿ. ಸೊ ಇದು ನಮ್ಮ ರೂಮ್. ಸೊ ಒಂದು ವಿಲ್ಲಾ ಥರ ಬುಕ್ ಮಾಡ್ಕೊಂಡಿದ್ವಿ 5 ಮೆಂಬರ್ಸ್ ಇರೋದ್ರಿಂದ. ಇದು ಆ್ಯಕ್ಚುಲಿ ನಮಗೆ ಪರ್ ಡೇ 10K ಹೇಳಿದರು. ತುಂಬ ಚೆನ್ನಾಗಿತ್ತು ರೂಮ್ ಕೂಡ. ಎಲ್ಲ ಥರ ಯುಟಿಲಿಟಿ ಸ್ಪೇಸ್ ಆಗಿರಲಿ, ರೂಮ್ ಆಗಿರಲಿ, ಮತ್ತು ಕಿಚನ್ ಇತ್ತು, ಫ್ರಿಡ್ಜ್ ಇತ್ತು, ನಮಗೇನಾದರೂ ಥಿಂಗ್ಸ್ ಇಟ್ಕೊಳ್ಳೋಕ್ಕೆ ಕಬೋರ್ಡ್ಸು ಇದೆಲ್ಲ ಚೆನ್ನಾಗಿತ್ತು. ಮಿನಿಮಮ್ ಏನೇನು ಬೇಕು ಇದೆಲ್ಲ ಕೂಡ ಇತ್ತು. ಆ್ಯಂಡ್ ತುಂಬ ಕ್ಲೀನಾಗಿ ಕೂಡ ಮೇಂಟೈನ್ ಮಾಡಿದರು. ಇನ್ ಕೇಸ್ ನಾವೇ ಅಡುಗೆ ಮಾಡ್ಕೋತೀವಿ ಅಂದರೆ ಅದಕ್ಕೆ ಬೇಕಾಗಿದ್ದಂಥ ಥಿಂಗ್ಸ್ಗಳೆಲ್ಲನೂ ಕೂಡ ಅಲ್ಲೇ ಇತ್ತು. ಹಾಗೆ ಒಂದಷ್ಟು ನಿಮಗೆ ಗೊತ್ತಿರುತ್ತಲ್ಲ ಮಿನಿ ಬಾರ್ ಸೆಟಪ್ ಅದೆಲ್ಲ ನಮಗೆ ಫ್ರೀ ಇತ್ತು. ಸೊ ಅದೊಂದು ಖುಷಿ. ಬಟ್ ನಮಗೆ ತುಂಬ ಜಾಸ್ತಿ ಟೈಮ್ ಇರಲಿಲ್ಲ ಅಲ್ಲಿ. ಇನ್ 30 ಮಿನಿಟ್ಸಲ್ಲಿ ನಾವು ಬಾಗಾ ಬೀಚ್ಗೆ ಹೊರಡಬೇಕಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ನಾವು 11:55 ಹೊರಟಾಗ ಇನ್ 5 ಮಿನಿಟ್ಸ್ಗೆ ಚಾನ್ಸೇ ಇರಲಿಲ್ಲ ನಾವು ಬೀಚ್ಗೆ ರೀಚ್ ಆಗೋದಕ್ಕೆ. ಯಾಕಂದರೆ ತುಂಬಾ ಕ್ರೌಡ್ ಇತ್ತು ಮತ್ತು ತುಂಬಾ ಟ್ರಾಫಿಕ್ ಜಾಮ್ ಆಗೋಗಿತ್ತು. 12ಗೆ ನಾವು ಒಂದು ಹಾಫ್ ಕಿಲೋಮೀಟರ್ ಕೂಡ ನಾವು ದಾಟೋಕ್ಕಾಗಲೇ ಇಲ್ಲ 12ಗೆ. ಸೊ ರೋಡಲ್ಲೇ ನಮ್ಮದು ನ್ಯೂ ಇಯರ್ ಸೆಲೆಬ್ರೇಟ್ ಆಗೋಯಿತು. ಸೊ 12ಗೆ ಎಲ್ಲ ಪಟಾಕಿ ಸೌಂಡು ಎಲ್ಲ ಕೇಳಿಸ್ತು. ಅನ್ಫಾರ್ಚುನೇಟ್ಲಿ ನಾವು ಬೀಚ್ ಹತ್ರ ಹೋಗೋಕ್ಕಾಗಲೇ ಇಲ್ಲ.
ಕಾರಲ್ಲಿ happy new year.
Car ತೆಗ್ದಿದ್ರೆ
Happy new year, happy new year, happy new year, happy new year. Haru, happy new year.
Reply ಮಾಡಲ್ಲ, ನಾಳೆ ಮಾಡ್ಬೇಕು. ಮತ್ತೆ ವಿಂಡೋ ಹಾಕಿ ಪಟಾಕಿ ಧೂಳೆಲ್ಲ ಬರುತ್ತೆ. ಮಗ್ ಮಗ್ ಬಿಯರ್ ಅಲ್ಲಿ.
ಸೀನಾ ಹೋಗ್ಬಿಡಪ್ಪ.
ಸೊ ಗೈಸ್, ನೀವು ನೋಡ್ಬೋದು, ಇದು ಅರೌಂಡ್ 1 ಓ ಕ್ಲಾಕಲ್ಲಿ ಸಿಚುವೇಶನ್ನ. ನಾವು ಗಾಡಿನ ಪಾರ್ಕ್ ಮಾಡಿ ಹೋಗೋಷ್ಟೊತ್ತಿಗೆ 1 ಓ ಕ್ಲಾಕ್ ಆಗೋಗಿತ್ತು. ಬಾಗಾ ಬೀಚ್ ಹಿಂಗೆ ಕಾಣಿಸ್ತಿದೆ. ಸಿಕ್ಕಾಪಟ್ಟೆ ಸೌಂಡ್ ಇತ್ತು, ಸಿಕ್ಕಾಪಟ್ಟೆ ಲೈಟಿಂಗ್ಸ್ ಇತ್ತು. ನಾನು ಆ್ಯಕ್ಚುಲಿ ಮಧ್ಯಾಹ್ನ ಸ್ವಲ್ಪ ಊಟ ಮಾಡಿದ್ದರಿಂದ ನಂಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು ಮತ್ತು ಸಖತ್ ಸುಸ್ತಾಗ್ತಾಯಿತ್ತು. ಪ್ರಾಬಬ್ಲಿ ನಾನು ಇಲ್ಲೇ ಬಿದೋಗ್ತೀನೇನೋ ಅನ್ನೋ ರೇಂಜಿಗೆ ಸುಸ್ತಾಗ್ತಿತ್ತು ನನಗೆ, ನಡಿಯೋಕ್ಕೆ ಕೂಡ ಆಗ್ತಾ ಇರಲಿಲ್ಲ. ಸೊ ನಾನು ಜಾಸ್ತಿ ಹೊತ್ತು ಬಾಗಾ ಬೀಚಲ್ಲಿ ಇರಲೇ ಇಲ್ಲ. ಅರೌಂಡ್ ಒಂದು 5 ಮಿನಿಟ್ಸ್ಗೆ ನಾನು ವಾಪಸ್ ಬಂದೆ. ಮತ್ತು ಆರವ್ ಕೂಡ ಆ ಸೌಂಡಿಗೆ ಸಖತ್ ಭಯ ಪಡ್ತಾ ಇದ್ದ. ಸೊ ಬೇಡ ಯಾಕೆ ಅಂತ ಹೇಳಿ ಬಂದು ಬರ್ತಾ ಅಲ್ಲೇ ಆನ್ the way ನಾವು ಊಟ ಮಾಡ್ಕೊಂಬಂದ್ವಿ. ಬಿರಿಯಾನಿ, ಒಳ್ಳೆ ಬಿರಿಯಾನಿ ಸಿಕ್ತು. ಸೊ ಊಟ ಮಾಡಿಕೊಂಡು ಒಂದು 1:55 ಅಷ್ಟೊತ್ತಿಗೆ ನಾನು ರೂಮಿಗೆ ಬಂದೆ. ಸೊ ಇದೆಲ್ಲ ಕಾಂಪ್ಲಿಮೆಂಟ್ರಿ. ಸೊ ಬೆಳಿಗ್ಗೆ ಬೇಗನೆ ಎದ್ದು ರೆಡಿ ಆದ್ವಿ, ಗೋವಾನ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಸೊ ಬಂದಿದ್ದೆ ನೈಟ್ ಆಗಿದ್ದರಿಂದ ಏನೂ ಅಷ್ಟೊಂದು ಕಾಣಿಸ್ಲಿಲ್ಲ. ಸೊ ಇವತ್ತು ಬೇಗ ಎದ್ದು ಏನೇನು ಆ್ಯಕ್ಟಿವಿಟೀಸ್ ಇದೆ ಎಲ್ಲ ನೋಡೋಣ ಅಂತ ನಾನು ರೆಡಿ ಆಗಿದ್ದೀನಿ. ಇದು ನನ್ನ ಫಸ್ಟ್ ಡ್ರೆಸ್, ಹೇಗಿದೆ ಅಂತ ಕಮೆಂಟ್ ಮಾಡಿ.
ಹಲೋ.
ಹಾಯ್ ಆರವ್.
ಎಲ್ಲಿದ್ಯಾ? ಬಾ, 20 ಕಿಲೋಮೀಟರ್ ಹೋಗೋಣ ಬಾ ಮನು.
ಆರೋ ಇಲ್ಲಿ? ಹಾಯ್.
ಪಿಕಪ್ ಡ್ರಾಪ್ ಅವ್ರದ್ದೇ ಇರ್ತದಲ್ಲ, ಸುಮ್ಮನೆ ಯಾಕೆ ಅಂತ. ನೋಡು ನೋಡು. ಹಲೋ, ಬಿಡಿಸ್ತೇನ ಕೆಸಿನೋಗೆ? ಬಿಡಿಸ್ತೆ ಕೆಸಿನೋಗೆ?
ಆರು, ಆರು, ಇಲ್ಲಿ ನೋಡು. ಪಾಪು, ಪಾಪು ಇಲ್ಲಿ.
ಸಂಜೆಗೆ.
Hi hi.
ಏನ್ ಬೈ ಮಾಡ್ಲಿ?
Hi Aarav. I love you, I love you.
So ಎಲ್ಲರೂ ರೆಡಿಯಾಗಿ ಹೊರಟೇ ಬಿಟ್ವಿ. ನಾನು ಒಂದಷ್ಟು ಡ್ರೆಸ್ಸಸ್ನ ಶಾಪಿಂಗ್ ಮಾಡಬೇಕಿತ್ತು. ಸಡನ್ ಪ್ಲ್ಯಾನ್ ಆಗಿದ್ದರಿಂದ ನಾನು ಏನೂ ತೊಗೊಂಡೋಗಿರಲಿಲ್ಲ. ಸೊ ಎಲ್ಲನೂ ಅಲ್ಲೇ ಶಾಪ್ ಮಾಡೋಣ ಅಂತ ಹೋಗಿದ್ದೆ. ಹಾಗೆ ಒಂದಷ್ಟು ಡ್ರೆಸ್ಸಸ್ನ ಕೂಡ ಶಾಪ್ ಮಾಡಿದೆ. ಬಟ್ ಇನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಇನ್ನೂ ಏನಾದರೂ ತೊಗೋಬೇಕು ತೊಗೋಬೇಕು, ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಈ ಥರ ಕನ್ಫ್ಯೂಷನಲ್ಲೇ ಇತ್ತು. ಸೊ ಇನ್ನೊಂದು ಸರಿ ನೋಡೋಣ. ಹಾಗೆ ನಮ್ಮ ಅಣ್ಣ ಕೂಡ ಅವನು ಸಡನ್ ಪ್ಲ್ಯಾನ್ ಆಗಿದ್ದರಿಂದ ಅವನು ಕೂಡ ಏನೂ ತೊಗೊಬಂದಿರಲಿಲ್ಲ. ಸೊ ಅವನಿಗೂ ಕೂಡ ಬಟ್ಟೆ ಶಾಪಿಂಗ್ ಇತ್ತು. ಮತ್ತು ನಂದಾಗಿದ್ದರೂ ಕೂಡ ನಾನು ಇನ್ನೊಂದು ಸರಿ ನೋಡೋಣ ಅಂತಲೇ ಹೋಗಿದ್ದೆ. ಸೊ ನಾನು, ಆರವ್ ಹಾಗೆ ನನ್ನ ಹಸ್ಬೆಂಡ್ ಮೂರು ಜನ ನಾವು ಶಾಪ್ ಮಾಡ್ಕೊಂಡ್ವಿ ಅಲ್ಲೇ. ಸೊ ಇವಾಗ ಅವನಿಗೋಸ್ಕರ ಶಾಪಿಂಗ್ ಹೋಗ್ತಾ ಇದ್ದೀವಿ.
ಆ್ಯಂಡ್ ಗೈಸ್, ಈ ಇಯರು ಟೂರಿಸ್ಟು ಒಂದು 50% ಇಲ್ಲ ಅಂತ ಅಲ್ಲೆಲ್ಲನೂ ಎಲ್ಲರೂ ಆ್ಯಕ್ಚುಲಿ ಮಾತಾಡ್ಕೋತಾಯಿದ್ರು. ಮೊದಲೆಲ್ಲ ತುಂಬಾ ಟೂರಿಸ್ಟ್ ಬರ್ತಾಯಿದ್ರು, ಇವಾಗ ತುಂಬಾ ಕಮ್ಮಿ ಆಗಿದೆ ಅಂತ ಹೇಳಿ. ಅದು ಸ್ಪೆಷಲಿ ಈ ಇಯರ್ ಆಲ್ಮೋಸ್ಟ್ ಎಲ್ಲ ಥಾಯ್ಲ್ಯಾಂಡ್ ಮತ್ತು ಲಕ್ಷದ್ವೀಪ್ ಕಡೆ ಹೋಗಿದ್ದಾರೆ ಅನ್ನೋ ಥರ ಮಾತುಗಳು ನಮಗೆ ಅಲ್ಲಿ ಕೇಳ್ತಾ ಇದ್ವಿ ಆ್ಯಕ್ಚುಲಿ. ಯಾಕಂದರೆ ಗೋವಾದಲ್ಲಿ ಈ ಸರಿ ಕಮ್ಮಿ ಜನ ಅಂತಂದರೆ ತುಂಬ ಸ್ಕ್ಯಾಮ್ ನಡೀತಾ ಇದೆ ಗೋವಾದಲ್ಲಿ. ಲೈಕ್ ಎಲ್ಲದಕ್ಕೂ ಡಬಲ್ ಪ್ರೈಸ್ ಹೇಳೋದು, ಒಂದು ಟ್ಯಾಕ್ಸಿ ಮಾಡಿಕೊಂಡ್ರೆ ತುಂಬ ಪ್ರೈಸ್ ಹೇಳೋದು, ಒಂದು ಬೈಕ್ನ ರೆಂಟ್ ಮಾಡ್ತೀನಂದರೆ ಅದಕ್ಕೆ ತುಂಬ ಪ್ರೈಸ್ ಹೇಳೋದು, ಸಿಕ್ಕಾಪಟ್ಟೆ ಅಂತಲೇ ಹೇಳ್ಬೋದು. ಒಂದು ಗಾಡಿ ಪಾರ್ಕಿಂಗಲ್ಲಿ ನಿಲ್ಲಿಸ್ತೀನಿ ಅಂದರೂ ಅದಕ್ಕೂ ದುಡ್ಡು ಕೇಳುವಂಥದ್ದು, ಅದು ಡಬಲ್ ಡಬಲ್ ರೇಟು, ತುಂಬ ಮಿನಿಮಲ್ ಆಗೂ ಇಲ್ಲ, ತುಂಬ ಡಬಲ್ ರೇಟ್ನ ಹೇಳುವಂಥದ್ದು. ಎಲ್ಲದರಲ್ಲೂ ಏನೆಲ್ಲ ಸ್ಕ್ಯಾಮ್ ಮಾಡ್ಬೋದು ಅದೆಲ್ಲನೂ ನಡೀತಿದೆಯಂತೆ. ಸೊ ಅದಕ್ಕೆ ತುಂಬ ಟೂರಿಸ್ಟ್ ಕಮ್ಮಿ ಆಗಿದ್ದಾರೆ ಅಂತ ಹೇಳ್ತಾಯಿದ್ರು. ಈ ಡ್ರೆಸ್ಸಸ್ ಆಗಿರಲಿ, ಏನೋ ಒಂದು ಹ್ಯಾಟ್ ಆಗಿರಲಿ, ಒಂದು ಗ್ಲಾಸ್ ಆಗಲಿ, ಎಲ್ಲನೂ ಡಬಲ್ ರೇಟು ಮತ್ತು not worth ಅಂತಲೂ ಅನಿಸುತ್ತೆ. ತುಂಬ ತೆಳು ಬಟ್ಟೆಗಳು, ಕ್ವಾಲಿಟಿನೂ ಇಲ್ಲ. ನಾನು ಒಂದ್ಸರಿ ವಾಶ್ ಮಾಡಿದ ತಕ್ಷಣ ಕಲರೆಲ್ಲ ಹೋಗ್ಬಿಡ್ತು, ನಂಗೆ ಸಖತ್ ಬೇಜಾರಾಯಿತು. ಸೊ ಅವಾಗ ಅನ್ಕೋತಾ ಇದ್ದೆ, ಓ ಇದೆಲ್ಲ ಸ್ಕ್ಯಾಮ್ ಅಂತಲೇ ಅನಿಸುತ್ತೆ ಅಂತ. ಮಿನಿಮಲ್ ಪ್ರೈಸ್ಗೆ ಅದೆಲ್ಲ ಕೊಡ್ಬೋದು, ಬಟ್ ಸ್ಟಿಲ್ ಅವರು ಅಷ್ಟೊಂದು ಚಾರ್ಜ್ ಮಾಡೋದು not fair ಅಂತಲೇ ನನಗೆ ಅನಿಸುತ್ತೆ. ಸೊ ಹಾಗೆ ನನಗೆ ಕಾಲಿಗೆ ಒಂದು ಆ್ಯಂಕ್ಲೆಟ್ ಬೇಕಿತ್ತು. ಇದು ಈ ಥರ ಬರುತ್ತೆ. ನಾನು ತುಂಬ ಇಷ್ಟಪಡ್ತೀನಿ ಈ ಥರದ್ದೆಲ್ಲ, ಒಂಥರ ಆಸ್ಥೆಟಿಕ್ ಲುಕ್ನ ನೀಡುತ್ತೆ. ಸೊ ಇದೊಂದು ತೊಗೊಳ್ಳೋಣ ಅಂತ ನಾನು ತೊಗೋತಾ ಇದ್ದೀನಿ. ನೆಕ್ಸ್ಟು ನಾವು ಬಂದಿದ್ದು ಬಾಗಾ ಬೀಚಿಗೆ. ನಾನೊಂದು ಶಾರ್ಟ್ಸ್ನ ತೊಗೊಂಡೆ, ಯಾಕಂದರೆ ನಾನು ವಾಟರ್ ಗೇಮ್ ಆಡಬೇಕು ಅಂತ ಅಂದ್ಕೊಂಡೆ, ಬಟ್ ಸ್ಕರ್ಟಲ್ಲೆಲ್ಲ ಆಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ಒಂದು ಶಾರ್ಟ್ಸ್ನ ಹಾಕ್ಕೊಂಡು ಬಂದೆ. ಬಟ್ ಅಲ್ಲೇನಾಯಿತು ಅಂದರೆ ವಾಟರ್ ಗೇಮ್ಸ್ದು ಫ್ಲೈಯಿಂಗ್ ಪ್ಯಾರಾಚೂಟ್ದಾಗಿರ್ಬೋದು, ಮತ್ತು ಒಂದಷ್ಟು ಬನಾನಾ ರೈಡ್, ಈ ಥರ ಒಂದು 4 ಗೇಮ್ ಇದೆ. ಅದಕ್ಕೆ 1300, ಅದು ಕೂಡ ಪ್ರೈಸ್ ಜಾಸ್ತಿ. ಎಷ್ಟು ಒಂದು 30 ಸೆಕೆಂಡ್ಸ್ ಅಷ್ಟೇ ಎಲ್ಲ ಗೇಮು 1300 ಆಗುತ್ತೆ ಅಂತ ಹೇಳಿದ್ರು. ಮತ್ತು ನೀರಲ್ಲಿ ಬೀಳಿಸ್ತೀವಿ ಅಂತ ಹೇಳಿದ್ರು. ನನಗೆ ವಾಟರ್ ಅಂದರೆ ತುಂಬ ಭಯ, ಸೊ ಅದರಿಂದ ನಾನು ಹೋಗಲಿಲ್ಲ. ಮತ್ತು ಆರವ್ ಕೂಡ ನಾನು ಬಿಟ್ಟಿರಲ್ಲ, ಸೊ ಬೇಡ, ಇನ್ನೊಂದು ಸರಿ ಬಂದಾಗ ಟ್ರೈ ಮಾಡೋಣ ಅಂತ ಹೇಳಿ ನಾನು ಅಮ್ಮ ಇಲ್ಲೇ ಇದ್ವಿ. ಅಣ್ಣ ಮತ್ತು ನನ್ನ ಹಸ್ಬೆಂಡ್ ಹಾಗೆ ಅಣ್ಣನ ಫ್ರೆಂಡ್ 3 ಜನ ಹೋದರು. ನನಗೆ ಎಲ್ಲಿ ಬೀಳಿಸ್ತಾರೋ ವಾಟರಲ್ಲಿ ನಂಗೆ ಸಿಕ್ಕಾಪಟ್ಟೆ ಭಯ ಇದೆ, ವಾಟರ್ ಭಯ. ಸೊ ಅದರಿಂದ ನಾನು ಹೋಗಲಿಲ್ಲ. ಸೊ ಹಾಗೆ ನಾನಿಲ್ಲಿ ಬ್ರೇಡ್ ಮಾಡಿಸ್ಕೋತಾ ಇದ್ದೀನಿ. ಅಫ್ಕೋರ್ಸ್ ಗೋವಾಗೆ ಬಂದು ಇದೆಲ್ಲ ಒಂದು ವೈಬ್ ಅಂತಲೇ ಹೇಳ್ಬೋದು. ಇದೆಲ್ಲ ಮಾಡಿಸ್ಕೊಳ್ದೆ ಆ ಗೋವಾ ವೈಬ್ ಬರೋದೇ ಇಲ್ಲ. ಸೊ ಇದು 2ರಿಂದ 150 ಅಂತ ಹೇಳಿದ್ರು. ಸೊ ಫೈನ್ ಅಂತ ಹೇಳಿ ನಾನು ಮಾಡಿಸ್ಕೊಂಡೆ.
ಸೊ ಗೈಸ್, ಹೇಗೆ ಕಾಣಿಸ್ತಿದೆ? ಎರಡು ಕಡೆ ಮಾಡಿಸ್ಕೊಂಡಿದ್ದೀನಿ. ಸೊ ಅಟ್ಲೀಸ್ಟ್ ನಾವು ವಾಟರ್ ಗೇಮ್ಸ್ ಆದರೂ ಆಡೋಕ್ಕಾಗಲಿಲ್ಲ. ಸಮ್ ಏನಾದರೂ ಚಿಲ್ ಮಾಡೋಣ ಅಂತ ಹೇಳಿ ನಾವು ಅಲ್ಲೇ ಮಸಾಜ್ ಅವರು ಇದ್ದರು, ಅಂದರೆ ಫುಟ್ ಮಸಾಜ್ ಅವರು ಇದ್ದರು. ನನಗೆ ನೆನ್ನೆ ಕಾರಲ್ಲೆಲ್ಲ ಕೂತು ಸ್ವಲ್ಪ ಓಡಾಡಿ ಎಲ್ಲ ಕಾಲು ತುಂಬ ಪೇಯ್ನ್ ಆಗಿತ್ತು. ಓಕೆ ಫೈನ್ ಅಂತ ಹೇಳಿ ನಾನು ಇವ್ರ ಹತ್ರ ಒಂದು 30 ಮಿನಿಟ್ಸ್ ಫುಟ್ ಮಸಾಜ್ನ ತೊಗೊಂಡೆ. ಓಕೆ ಓಕೆ, ತುಂಬ ಏನು ಚೆನ್ನಾಗಿರಲಿಲ್ಲ, ಬಟ್ ಚಾರ್ಜಸ್ ಮಾತ್ರ ತುಂಬ ಹೈ ಚಾರ್ಜ್ ಮಾಡ್ತಾರೆ. ಸಮಥಿಂಗ್ ₹800 ಚಾರ್ಜ್ ಮಾಡ್ತಾರೆ. ಸ್ಪೆಷಲಿ ಕನ್ನಡದವರು ಅಂತ ಹೇಳಿದ್ರೆ ಜಾಸ್ತಿ ಮಾಡ್ತಾರೆ. ನೆಕ್ಸ್ಟ್ ಟೈಮ್ ಹೋದಾಗ ಹೇಳೋಕ್ಕೆ ಹೋಗಬೇಡಿ. ಸೊ ತುಂಬ ಪ್ರೈಸ್ ಜಾಸ್ತಿ ಮಾಡ್ತಾರೆ. ಹಾಗೆ ಒಂದಷ್ಟು ಸ್ಲೋ ಮೋಷನ್ ವೀಡಿಯೋಸು, ಒಂದಷ್ಟು ಶಾರ್ಟ್ಸ್ಗಳನ್ನ ತಗೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಸೊ ಗೈಸ್, ನೆಕ್ಸ್ಟ್ ನಾವು ಕಸಿನೋಗೆ ಹೋಗೋಣ ಅಂತ ಬರ್ತಾಯಿದ್ದೀವಿ. ಸೊ ನಾನು ಹೇಗೆ ಕಾಣಿಸ್ತಿದ್ದೀನಿ ಈ ಡ್ರೆಸ್ಸಲ್ಲಿ ನೋಡಿ. ಇದು ನನಗೆ ತುಂಬಾ ಇಷ್ಟ ಆಗಿದ್ದಂಥ ಡ್ರೆಸ್ಸು. ಇದು ಕೂಡ ಪ್ರೈಸು ಮಿನಿಮಲ್ ಆಗಿ ಇಲ್ಲವೇ ಇಲ್ಲ. ಸೊ ಜಾಸ್ತಿನೇ ಕೊಟ್ಟೆ ಅಂತ ಫೀಲ್ ಆಗ್ತಾಯಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ನಾನು ತೊಗೊಂಡೋಗಿರ್ಲಿಲ್ವಲ್ಲ, ಸೊ ಅದರಿಂದ ನಾನು ಅದನ್ನು ತೊಗೊಳ್ಳೇಬೇಕಾಯಿತು. ಸೊ ನಾನು ಇಲ್ಲಿಗೆ ಹೋದಾಗ ನನ್ನ ಫೋನ್ ಕಂಪ್ಲೀಟ್ ಸ್ವಿಚ್ ಆಫ್ ಆಯಿತು. ನಂಗೆ ಚಾರ್ಜೇ ಇರಲಿಲ್ಲ, ಚಾರ್ಜ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಯಾಕಂದರೆ ನಾವು ಬೀಚ್ಗೆ ಹೋಗಿ ಇಮಿಡಿಯೇಟಾಗಿ ಈ ಕಡೆ ಬಂದಿದ್ದರಿಂದ ನನಗೆ ಟೈಮೇ ಸಿಗಲಿಲ್ಲ ಚಾರ್ಜ್ ಮಾಡ್ಕೊಳ್ಳೋಕ್ಕೆ. ಸೊ ಇಷ್ಟೇ ನಾನು ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕಾಗಿದ್ದು. ಅಲ್ಲಿ ಹೋದಾಗ ಇಮಿಡಿಯೇಟ್ ಸ್ವಿಚ್ ಆಫ್ ಆಯಿತು. ಸೊ ನಾನು ನೆಕ್ಸ್ಟ್ ಯಾವುದೇ ವೀಡಿಯೋಸ್ ಫೋಟೋನ ನಾನು ತೊಗೊಳಕ್ಕೆ ಆಗಲಿಲ್ಲ ಟಿಲ್ ಮಾರ್ನಿಂಗ್ವರೆಗೂ. ಇಲ್ಲೆಲ್ಲ ಮುಗಿಸ್ಕೊಂಡು ಹೋಗೋದೇ ಮಧ್ಯರಾತ್ರಿ ಆಗಿದ್ದರಿಂದ ಸೊ ನಾನು ಇನ್ಯಾವುದೂ ವೀಡಿಯೋಸೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಗೈಸ್, ಇದು third day. So third day ನಾವು ಫಸ್ಟ್ ಹೋಗಿದ್ದು ಅಗೋಡ ಫೋರ್ಟ್ಗೆ. ಸೊ ಇದೊಂದು ಒಳ್ಳೆ ಪ್ಲೇಸ್ ಮತ್ತು ಫೋಟೋಶೂಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಮತ್ತು ಬೀಚೆಲ್ಲ ಕಾಣಿಸೋದ್ರಿಂದ ಇಲ್ಲಿ ಹೋಗೋಣ ಅಂತ ಹೇಳಿ ಇಲ್ಲಿ ಬಂದಿದ್ದೀವಿ. ಇವತ್ತು ನಾವು ಚೆಕ್ಔಟ್ ಆಗಲೇಬೇಕು ಅಟ್ ಎನಿ ಕಾಸ್ಟ್. ಯಾವ್ಯಾವ ಪ್ಲೇಸ್ ಇದೆ ಎಲ್ಲ ಇವತ್ತೇ ನೋಡಿಕೊಂಡು ಥರ್ಡ್ ಡೇಗೆ ನಾವು ಫಿನಿಶ್ ಮಾಡಿ ಮೈಸೂರಿಗೆ ಹೋಗೋಕ್ಕಿದೆ. Because ನಾಳೆ ನಮ್ಮ ಅಣ್ಣನಿಗೆ, ಅಣ್ಣನ ಫ್ರೆಂಡ್ ಇಬ್ರಿಗೂ ಆಫೀಸ್ ಇದೆ.
ಸೊ ಅಟ್ ಎನಿ ಕಾಸ್ಟ್ ನಾವು ಇವತ್ತು ಎಲ್ಲ ಪ್ಲೇಸಸ್ ಮುಗಿಸ್ಲೇಬೇಕು. ಹೇಗೆ ಅಂದರೆ, ನಾವು ಪ್ಲೇಸಸ್ ಎಲ್ಲ ರ್ಯಾಂಡಮ್ ಆಗಿ ಗೂಗಲ್ ಮಾಡಿ ಮಾಡಿ ನಾವು ಹೋಗ್ತಾ ಇರುವಂಥದ್ದು ನೋಡೋದಕ್ಕೆ. ಸೊ ಇದೊಂದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಇಲ್ಲಿ ನೋಡಿಕೊಂಡು ಒಂದಷ್ಟು ವೀಡಿಯೋಸ್ನ ಮಾಡಿಕೊಂಡು, ಫೋಟೋಸ್ನ ತಗೊಂಡು ನೆಕ್ಸ್ಟು ಬೇರೆ ಪ್ಲೇಸಿಗೆ ಹೋಗಬೇಕು. ಆ್ಯಂಡ್ ಫೈನಲಿ ಇದು ಲಾಸ್ಟ್ ಪ್ಲೇಸ್. ಇದು ಪ್ಲೇಸ್ ನೇಮ್ ನನಗೆ ಗೊತ್ತಿಲ್ಲ, ಬಟ್ ಆ ಕಡೆ ಈ ಕಡೆ ತುಂಬ ತೆಂಗಿನ ಮರಗಳಿದೆ, ಮಧ್ಯ ಒಂದು ರೋಡ್ ಇದೆ. ಇದಕ್ಕೆ ಇಷ್ಟೊಂದು ಜನ ಬರ್ತಾರಾ ಅಂತ ನನಗೆ ಅನಿಸ್ತು. ಸೊ ಇಲ್ಲಿ ಒಂದಷ್ಟು ಫೋಟೋಸ್ ವೀಡಿಯೋಸ್ನ ತಗೊಂಡ್ವಿ. ಇಲ್ಲಿ ಆ್ಯಕ್ಚುಲಿ ತುಂಬ ವೆಹಿಕಲ್ಸ್ ಬರೋದ್ರಿಂದ ನೋಡ್ಕೊಂಡು ನೋಡ್ಕೊಂಡು ಬರೋಷ್ಟರಲ್ಲಿ ನಾವು ವೀಡಿಯೋಸ್ ಫೋಟೋಸ್ ತೊಗೋಬೇಕು. ಬಟ್ ಇದೆಲ್ಲ ನಮಗೆ ಹಳ್ಳಿ ಕಡೆನೇ ಸಿಗುತ್ತೆ, ಇದೇನು ಅಂಥ ಸ್ಪೆಷಲ್ ಏನಿಲ್ಲ. ಬಟ್ ಸ್ಟಿಲ್ ಅಲ್ಲೆಲ್ಲ ತುಂಬ ಜನ ಇರೋದ್ರಿಂದ ನೋಡೋಣ ಅಂತ ಹೋದ್ವಿ, ಒಂದಷ್ಟು ಫೋಟೋಸ್ ತೊಗೊಂಡು ಬಂದ್ವಿ. ಇದನ್ನು ನೀವು ನೋಡೋದಕ್ಕಿಂತ ಬೇರೆ ಬೀಚ್ನ ನೀವು ಟ್ರೈ ಮಾಡ್ಬೋದು ಅಂತ ನನಗೆ ಅನಿಸುತ್ತೆ. ಇದಕ್ಕಿಂತ ಬೆಟರ್ ಪ್ಲೇಸಸ್ ಇದೆ. ಸುಮ್ಮನೆ ಇಲ್ಲಿ ಬಂದು ಟೈಮ್ ವೇಸ್ಟ್ ಮಾಡಿದ್ವಿ. ಇನ್ನೊಂದು ಸ್ನೀಪ್ ಮಾರ್ಕೆಟ್ಗೆ ನಾವು ಹೋಗಬೇಕಿತ್ತು, ಅಲ್ಲಿ ಹೋಗೋಣ ಅಂದ್ಕೊಂಡ್ವಿ. ಬಟ್ ನಮ್ಮಣ್ಣ ಹೇಳ್ದ ನೆಕ್ಸ್ಟು ಬೇರೆ ಇನ್ನೊಂದಿದೆ, ದೊಡ್ಡದಿದೆ ಮಾರ್ಕೆಟು ಇದಕ್ಕಿನ್ನ ಅಂತ ಹೇಳ್ದ. ಬಟ್ ನಾವಲ್ಲಿ ಹೋದಾಗ ವೆಡ್ನಸ್ಡೇಗೆ ಅದು ಆಲ್ಮೋಸ್ಟ್ ಎಂಡ್ ಆಗೋಗಿತ್ತಂತೆ. ಒಂದೇ ಒಂದು ಶಾಪ್ ಇತ್ತು. ನಂಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ನಾನು ತುಂಬ ಶಾಪಿಂಗ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಗೋವಾಯಿಂದ ಏನೇನೋ ತೊಗೋಬೇಕಂತ ಅಂದ್ಕೊಂಡಿದ್ದೆ, ಬಟ್ ಆಗಲೇ ಇಲ್ಲ, ಅದು ಒಂದೇ ಶಾಪ್ ಇದ್ದಿದ್ದು. ಸ್ಟಿಲ್ ನಾನು ಒಂದು ದೊಡ್ಡದು ಡ್ರೀಮ್ ಕ್ಯಾಚರು ಮತ್ತು ಒಂದಷ್ಟು ಫ್ರಿಡ್ಜ್ ಮ್ಯಾಗ್ನೆಟ್ಸ್ ಆಗಿರ್ಬೋದು, ಬ್ರೇಸ್ಲೆಟ್ಸ್ ಆಗಿರ್ಬೋದು, ಆ್ಯಂಕ್ಲೆಟ್ಸ್ ಇದೆಲ್ಲ ತೊಗೊಂಬಂದೆ. ಸೊ ಇದು ಮುಗಿಸ್ಕೊಂಡು ಸೀದಾ ನಾವು ಬ್ಯಾಂಗ್ಳೂರಿಗೆ ಹೊರಟ್ವಿ. ಸೊ ಇದಾಗಿತ್ತು ನನ್ನ ವ್ಲಾಗ್, ನನ್ನ ಗೋವಾ ವ್ಲಾಗ್. ಹೋಪ್ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thanks for watching, love you all.